ಡಿಕೆಶಿ ಯಾವ ಒಕ್ಕಲಿಗ ನಾಯಕ ಎಂದಿದ್ದ ಆರ್ ಅಶೋಕ್ಗೂ ಡಿಕೆ ಡಿಕ್ಕಿ ಕೊಟ್ಟಿದ್ದಾರೆ. ನಾನು ನಾಯಕ ಅಲ್ಲ, ನನ್ನ ನಾಯಕ ಅಂದವ್ರು ಯಾರು? ನಾನೇ ನಾಯಕ ಅಲ್ಲ, ಅವರೇ ನಾಯಕರು, ಅವರೇ ದೊಡ್ಡವರು ಅಂತ ವ್ಯಂಗ್ಯವಾಡಿದ್ದಾರೆ. ಅವರು ವಿರೋಧ ಪಕ್ಷದ ನಾಯಕ, ಅವರೇ ದೊಡ್ಡ ನಾಯಕರು, ನಾನೊಬ್ಬ ಸಾಮಾನ್ಯ ಪ್ರತಿನಿಧಿ ಅಂತ ಡಿಕೆಶಿ ತಿರುಗೇಟು. ಡಿಕೆಶಿ ನಿನ್ನೆ ಮೊನ್ನೆ ಡಿಸಿಎಂ ಆದವರು ಅಂತ ಆರ್ ಅಶೋಕ್ ನುಡಿದಿದ್ರು. ಅದಕ್ಕೆ ಈ ರೀತಿ ತಿರುಗೇಟು ಕೊಟ್ಟಿದ್ದಾರೆ ಡಿಕೆಶಿ.
ಆರ್ ಅಶೋಕ್ ಒಂದು ಸವಾಲ್ ಹಾಕಿದ್ದಾರೆ, DK Shivakumar ಯಾವ ದೊಡ್ಡ ಒಕ್ಕಲಿಗ ನಾಯಕ, 6ನೇ ಸ್ಥಾನಕ್ಕೆ ಹೋಗಿದೆ ಜಾತಿ ಗಣತಿಯಲ್ಲಿ, ಅದ್ರ ಬಗ್ಗೆ ಧ್ವನಿನೇ ಎತ್ತಿಲ್ಲ ಅಂತ ಹೇಳ್ಬಿಟ್ಟು.
ಅಯ್ಯೋ, ನಾನು ನಾಯಕನೇ ಅಲ್ಲ. ನಾನು ನಾಯಕ ಅಂತ ಹೇಳಿದ್ರು ಯಾರು? ನಾನು ನಾಯಕ ಅಂತ ಹೇಳಿದ್ರ? ನಾನೇನು ನಾಯಕ ಅಲ್ಲ. ಅವ್ರು ನಾಯಕರು, ವಿರೋಧ ಪಕ್ಷದ ನಾಯಕರು, ದೊಡ್ಡ ನಾಯಕರು ಅವರು. ನಾನು ಸಾಮಾನ್ಯ ಒಬ್ಬ ಪ್ರತಿನಿಧಿ ಅಷ್ಟೇ.
ಇನ್ನು ಎಲೆಕ್ಷನ್ ಹೊತ್ತಲ್ಲಿ ಕೊಪ್ಪಳದಲ್ಲಿ ಬಿಜೆಪಿಗೆ ಶಾಕ್. ಬಿಜೆಪಿ ತೊರೆಯುವ ಸುಳಿವನ್ನ ಕೊಟ್ಟಿದ್ದಾರೆ ಸಂಸದ ಕರಡಿ ಸಂಗಣ್ಣ. ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರೋದಕ್ಕೆ ಮುಂದಾಗಿದ್ದಾರೆ ಕರಡಿ ಸಂಗಣ್ಣ. ಕೊಪ್ಪಳ ಬಿಜೆಪಿ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಭಾರಿ ಅಸಮಾಧಾನಗೊಂಡಿದ್ರು ಸಂಗಣ್ಣ. ಅವರ ನಡೆ ಏನು ಅನ್ನೋದು ಕುತೂಹಲ ಮೂಡಿಸ್ತಾ ಇತ್ತು. ಈಗ ಪಕ್ಷ ಬಿಡುವ ಸುಳಿವು ಸೂಚನೆಯನ್ನ ಕೊಡ್ತಾ ಇದ್ದಾರೆ. ನಾಳೆ ಸಿಎಂ ಡಿಸಿಎಂ ಅನ್ನ ಭೇಟಿಯಾಗಲಿದ್ದಾರೆ ಕರಡಿ ಸಂಗಣ್ಣ. ಸಿಎಂ ಡಿಸಿಎಂ ಭೇಟಿ ಬಳಿಕ ಮುಂದಿನ ನಿರ್ಧಾರ ಅಂತ ಕರಡಿ ಸಂಗಣ್ಣ ಹೇಳಿದ್ದಾರೆ. ಕರಡಿ ಸಂಗಣ್ಣ ಅವರನ್ನ ಕಾಂಗ್ರೆಸ್ಗೆ ಲಕ್ಷ್ಮಣ್ ಸವದಿ ಆಹ್ವಾನಿಸಿರೋದು. ಕರಡಿ ಸಂಗಣ್ಣ ನಿವಾಸಕ್ಕೆ ಇವತ್ತು ಭೇಟಿ ಕೊಟ್ಟರು ಕಾಂಗ್ರೆಸ್ನ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಮಾತುಕತೆ ನಡೆಸಿದ್ದಾರೆ. ಕರಡಿ ಸಂಗಣ್ಣ ಬಿಟ್ಟು ಡಾಕ್ಟರ್ ಕೆ ಬಸವರಾಜ್ಗೆ ಟಿಕೆಟ್ ಕೊಟ್ಟು ಬಿಜೆಪಿಯಿಂದ 2 ಬಾರಿ ಸಂಸದರಾಗಿರುವಂತವರು ಕರಡಿ ಸಂಗಣ್ಣ. ಹೀಗಾಗಿ ಈ ಬಾರಿಯೂ ಟಿಕೆಟ್ ನಿರೀಕ್ಷೆಯಲ್ಲಿದ್ರು. ಲೋಕಸಭೆ ಸ್ಪರ್ಧೆಗೆ ಮುಂದಾಗಿದ್ದಂತಹ ಸಂಗಣ್ಣಗೆ ಭಾರಿ ನಿರಾಸೆ ಆಯಿತು. ಇದರಿಂದಾಗಿ ಅಸಮಾಧಾನಗೊಂಡಿದ್ದಾರೆ. ಅವರ ಮನವೊಲಿಕೆಗೆ ಬಹಳ ಪ್ರಯತ್ನಗಳು ಕೂಡ ಆದವು. ಆದ್ರೆ ಇನ್ನೂ ಕೂಡ ಅಸಮಾಧಾನ ಹಾಗೇ ಇದೆ. ಹಾಗಿದ್ರೆ ಸಂಗಣ್ಣ ಕರಡಿಯವರ ಮುಂದಿನ ನಡೆ ಏನು? ಬಿಜೆಪಿ ತೊರೆಯುವ, ಕಾಂಗ್ರೆಸ್ ಸೇರುವ ಸುಳಿವನ್ನ ಕರಡಿ ಸಂಗಣ್ಣ ಕೊಡ್ತಾ ಇದ್ದಾರೆ. ಅವರನ್ನ ಕಾಂಗ್ರೆಸ್ಗೆ ಸೇರಿಸಿಕೊಳ್ಳುವಂತಹ ಪ್ರಯತ್ನಕ್ಕೆ ಲಕ್ಷ್ಮಣ್ ಸವದಿ ಮುಂದಾಗಿದ್ದಾರೆ. ಜೆಡಿಎಸ್ನಲ್ಲಿ ಈ ಕರಡಿ ಸಂಗಣ್ಣ ಇದ್ದಾಗ ಅಲ್ಲಿಂದ ಬಿಜೆಪಿಗೆ ಅವರನ್ನ ಕರೆತಂದದ್ದು ಇದೇ ಲಕ್ಷ್ಮಣ್ ಸವದಿ. ಬಹಳ ಆಪ್ತರು ಕರಡಿ ಸಂಗಣ್ಣ ಅವರಿಗೆ. ಈಗ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಅವರನ್ನ ಕರೆತರೋದಕ್ಕೂ ಕೂಡ ಲಕ್ಷ್ಮಣ್ ಸವದಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ.
ನಿಖರವಾದ ಮಾಹಿತಿ ಬಂದಿಲ್ಲ ನಮಗೆ, ಬರ್ರಿ ಅಂತ ಹೇಳಿದಾರೆ. ಇವತ್ತು ಬೆಂಗಳೂರಿಗೆ ಹೊರಟಿದ್ವಿ.
ಸೊ ಯಾರನ್ನು ಭೇಟಿ ಆಗ್ತೀರಿ ಸರ್ ಈಗ ನೀವು?
ಇಲ್ಲ, ನಮಗೆ
ಸೇರ್ಪಡೆಗೆ ಬಾ ಅಂತ ಹೇಳಿ
ಅಲ್ಲ, ಬರ್ರಿ ಅಂತ ಹೇಳಿದ್ದು ಯಾರು ಸರ್?
ನಮ್ಮ ಸಹೋದರರು ಏನು ಮೊದಲು ಬಿಜೆಪಿ ಕರ್ಕೊಂಡು ಬಂದಿದ್ರಲ್ಲ ಲಕ್ಷ್ಮಣ್ ಸವದಿಯವರು,
ಲಕ್ಷ್ಮಣ ಸವದಿ
ಹ್ಮ್.
ಅಮರೇಗೌಡರು ಕೂಡ ಅವರು ನನ್ನ ಫ್ರೆಂಡ್, ಅವರು ಜಿಲ್ಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಾರೆ, ಅವರು ಕೂಡ ಮಾತಾಡಿದ್ದಾರೆ.
ಈಗ ಅಧಿಕೃತವಾಗಿ ಕಾಂಗ್ರೆಸ್ ಸೇರ್ಪಡೆ ಪಕ್ಷ ಸೇರ್ಪಡೆ ಆಗ್ಲಿಕ್ಕೆ ಪಕ್ಕ.
ಅದಾದ ಈಗ ಕರೆದಿದ್ದಾರೆ, ಅಲ್ಲಿ ಮುಖ್ಯಮಂತ್ರಿಯವರನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತೀವಿ. ಅವರ ನಿರ್ಣಯವನ್ನು ಆಲಿಸಿದ ಮೇಲೆ ನಾನು ಕೂಡ ನಿರ್ಣಯ ಮಾಡ್ತೀನಿ.
ನೀವೇನು ಡಿಮ್ಯಾಂಡ್ ಏನು ಇಟ್ಟಿರಿ ಸರ್ ಕಾಂಗ್ರೆಸ್ ಸೇರ್ಪಡೆ ಆಗಲಿ?
ಇಲ್ಲಿ ಅಲ್ಲೇ ಡಿಮ್ಯಾಂಡ್, ಇಲ್ಲಿ ನನ್ನ ಹತ್ರ, ಇಲ್ಲಿ ನಿಮ್ಮ ಹತ್ರ ಹೇಳೋದಲ್ಲ ಡಿಮ್ಯಾಂಡ್.
ಯಾಕಂದ್ರೆ ನೀವು ಸಂಸದ ಸರ್. ಹಂಗಲ್ಲ ಸರ್, ಈಗ ನೀವು ಸಹ ಬಿಜೆಪಿಯಲ್ಲಿ MLC ಆಗಬೇಕು, ರಾಜ್ಯಸಭೆ ಸದಸ್ಯರಾಗಂದ್ರೆ ಡಿಮ್ಯಾಂಡ್ ಇಟ್ಟಿದ್ರಿ ಬಿಜೆಪಿಯಲ್ಲಿ. ಈಗ ಅಲ್ಲೇ ಅಂದ್ರೆ ಮತ್ತೆ ಈಗ ಸ್ಥಾನಮಾನ, ಯಾಕಂದ್ರೆ ನೀವು ಯಾಕಂದ್ರೆ ಹಿರಿಯರಿದ್ದೀರಿ ನೀವು.
ನೋಡ್ಬೇಕು, ಅವ್ರ ಜೊತೆ ಮಾತಾಡಿದ ಮೇಲೆ,
ಅಲ್ಲ, ಅವ್ರು ಭರವಸೆ ಕೊಟ್ಟರು ಸರ್.
ನಿಮ್ಗೆ ಹೇಳ್ತೀನಿ.
ಸರ್, ಬಿಜೆಪಿ ನಾಯಕರು ಯಾರು ಸಂಪರ್ಕದಲ್ಲಿದ್ದಾರಾ ಅಥವಾ ಅವರು ನಿಮ್ಮ ಮಾತುಕತೆ
ಇಲ್ಲ, ಜನಾರ್ದನ್ ರೆಡ್ಡಿ ಅವರು ಬಿಟ್ಟರೆ ಯಾರೂ ಇಲ್ಲ, ಯಾರಿಲ್ಲ.
ಮತ್ತೆ ಯಾರು ಸಂಪರ್ಕ ಮಾಡ್ತಾರೆ?
ಸಮಾಜದ ಪರವಾಗಿ ಸ್ವಾಮೀಜಿಯವರು ಮಾತಾಡಿದರು, ಕೂಡಲ ಸಂಘದವರು ಮಾತಾಡಿದ್ರು, ಹರಿಹರ ಪೀಠದವರು ಮಾತಾಡಿದ್ರು.
ಸರ್, ಸಂದರ್ಭ ತಮ್ಮ ಕಾಂಗ್ರೆಸ್ ಸೇರ್ಪಡೆ.
ನಿಖರವಾದ ಮಾಹಿತಿ ಬಂದಿಲ್ಲ ನಮಗೆ, ಬರ್ರಿ ಅಂತ ಹೇಳಿದಾರೆ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ದೊಡ್ಡೇಶ್. ಈಗ ಸಂಪರ್ಕದಲ್ಲಿದ್ದಾರೆ. ದೊಡ್ಡೇಶ್, ಕರಡಿ ಸಂಗಣ್ಣ ಅವರು ಟಿಕೆಟ್ ಸಿಗ್ಲಿಲ್ಲ ಅಂತ ಅಸಮಾಧಾನಗೊಂಡಿದ್ರು, ಕಾಂಗ್ರೆಸ್ ಸೇರ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಅವರ ಮಾತುಗಳಲ್ಲೇ ಬಿಜೆಪಿ ತೊರೆಯುವ ಸುಳಿವು ಸಿಗ್ತಾ ಇದೆಯಾ? ಕಾಂಗ್ರೆಸ್ ಸೇರುವಂತ ಪ್ರಯತ್ನ ಆಗ್ತಾ ಇದೆಯಾ? ಯಾವ ಹಂತದಲ್ಲಿದೆ?
ಪ್ರತಿಮಾ ಏನು ಟಿಕೆಟ್ ಸಿಗತಕ್ಕಂತಹ ಹಿನ್ನೆಲೆಯಲ್ಲಿ ಸಹಜವಾಗಿಯೇ ಸಂಗಣ್ಣ ಕರಡಿ ಅವರು ಆರಂಭದಲ್ಲಿ ಅಸಮಾಧಾನಗೊಂಡಿದ್ರು. ಅದಾದ ಬಳಿಕ ಬಿಜೆಪಿಯ ನಾಯಕರು ಅವರನ್ನ ಮನವೊಲಿಸಿ ಅವರನ್ನ ಪ್ರಚಾರಕ್ಕೆ ಕರೆತಂದಿದ್ರು. ಇಲ್ಲಿವರೆಗೂ ಕೂಡ ಸಂಗಣ್ಣ ಕೇವಲ 2 ಪ್ರಚಾರ ಸಭೆಗಳಲ್ಲಿ ಮಾತ್ರ ಭಾಗಿಯಾಗಿರ್ತಕ್ಕಂಥದ್ದು. ಅದಾದ ಬಳಿಕ ಅವರು ಏನು ಪ್ರಚಾರ ಕಾರ್ಯದಿಂದ ದೂರ ಉಳಿದ್ರು. ಅವರು ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬಂದು ಅದಕ್ಕೆ ಪುಷ್ಟಿ ಕೊಡುವ ನಿಟ್ಟಿನಲ್ಲಿ ಇದೀಗ ನಿನ್ನೆ ಅವರ ಮನೆಗೆ ಲಕ್ಷ್ಮಣ್ ಸವದಿ ಅವರು ಕೂಡ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಇಂದು ಏನು ಸ್ವತಃ ಕಾಂಗ್ರೆಸ್ ಅಭ್ಯರ್ಥಿ ಅಂತ ರಾಜಶೇಖರ್ ಹಿಟ್ನಾಳ್ ಇದ್ದಾರೆ. ರಾಜಶೇಖರ್ ಹಿಟ್ನಾಳ್ ಕೂಡ ಇಂದು ಕರಡಿ ಸಂಗಣ್ಣವರ ಮನೆಗೆ ತೆರಳಿ ಅವರ ಆಶೀರ್ವಾದನ ಪಡೆದುಕೊಂಡ್ರು. ಈ ಸಂದರ್ಭದಲ್ಲಿ ಅವರು ಮಾತಾಡಿದ್ದು ಏನಂತ ಹೇಳಿದ್ರೆ, ಕರಡಿ ಸಂಗಣ್ಣವರು ಹಿರಿಯರಿದ್ದಾರೆ, ಅವರು ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ ಅವರಿಗೆ ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ, ಅಲ್ಲಿ ಸಿಎಂ ಜೊತೆಗೆ DCM ಕೂಡ ಅವ್ರನ್ನ ಭೇಟಿ ಮಾಡ್ತಾರೆ. ಅದಾದ ಬಳಿಕ ಅವರು ತಮ್ಮ ನಿರ್ಧಾರವನ್ನ ಪ್ರಕಟಣೆ ಮಾಡಲಿದ್ದಾರೆ ಅಂತ ಹೇಳಿ ರಾಜಶೇಖರ್ ಹಿಟ್ನಾಳ್ ಹೇಳಿದ್ರು. ಮತ್ತೊಂದ್ ಕಡೆ ಕರಡಿ ಸಂಗಣ್ಣ ಕೂಡ ನಾನು ಇವತ್ತು ಬಿಜೆಪಿಗೆ ಹೋಗ್ತಾ ಇದ್ದೀನಿ, ನಾನು ಅಂದ್ರೆ ಬಿಜೆಪಿ ಏನು ನನಗೆ ಇಲ್ಲಿವರೆಗೂ ಕೂಡ ನಾನು ಪ್ರಚಾರದಿಂದ ದೂರ ಇದ್ದೆ, ನಾನು ಯಾರು ಕೂಡ ನನ್ನ ಸಂಪರ್ಕ ಮಾಡಿಲ್ಲ, ಹೀಗಾಗಿ ನಾನು ಕಾಂಗ್ರೆಸ್ ಸೇರ್ಪಡೆ ಆಗುವ ಬಗ್ಗೆ ಏನು ಸಿಎಂ ಜೊತೆಗೆ DCM ಅವರು ಕೂಡ ಭೇಟಿಯಾಗಿ ನಾನೀಗ ಚರ್ಚೆ ಮಾಡ್ತೀನಿ, ಏನ್ ಚರ್ಚೆ ಆದ ಬಳಿಕ ನಾನು ನಾಳೆ ನನ್ನ ನಿರ್ಧಾರವನ್ನ ಹೇಳ್ತೀನಿ ಅಂತೇಳಿ ಇದೀಗ ಸಂಗಣ್ಣ ಕರಡಿಯವರು ಹೇಳಿದ್ದಾರೆ. ಎಲ್ಲೊಂದ್ ಕಡೆ ಸಂಗಣ್ಣ ಕರಡಿಯವರು ಈಗ ಬಿಜೆಪಿನ ದೂರ ಇರ್ತಕ್ಕಂಥದ್ದನ್ನ ನೋಡಿದ್ರೆ, ಮತ್ತೊಂದ್ ಕಡೆ ಅವರ ಮನೆಗೆ ಕಾಂಗ್ರೆಸ್ ನಾಯಕರು ಕೂಡ ಭೇಟಿ ಆಗ್ತಕ್ಕಂಥ ನೋಡಿದ್ರೆ ಕರಡಿ ಸಂಗಣ್ಣವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ನಾಳೆ ಅಷ್ಟೊತ್ತಿಗೆ ಅವರು ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗುವಂತ ಎಲ್ಲ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಪ್ರತಿಮಾ,
ಅಂದ್ರೆ ದೊಡ್ಡೇಶ್, ಈಗ ಬಿಜೆಪಿ ಕಡೆಯಿಂದ ಯಾವುದೇ ಮನವೊಲಿಕೆ ಕಾರ್ಯ ಈ ಹಂತದಲ್ಲಿ ಆಗ್ತಾ ಇಲ್ವಾ? ಹಾಗಿದ್ರೆ ಕೈ ಬಿಟ್ಬಿಟ್ಟಿದಾರಾ? ಹೇಗೂ ಕರಡಿ ಸಂಗಣ್ಣ ಕಾಲ್ ಹೊರಗಡೆ ಇಟ್ಟಿದ್ದಾರೆ ಅನ್ನುವಂತಹ ಸುಳಿವು ಸಿಗ್ತಾ ಇದೆಯಾ ಅಂತ?
ಖಂಡಿತವಾಗಿಯೂ ಪ್ರತಿಮಾ, ಆರಂಭದಲ್ಲಿ ಏನಂತ ಹೇಳಿದ್ರೆ ಸ್ವತಃ BS Yediyurappa ಅವರು, ವಿಜಯೇಂದ್ರ ಅವರು, ಬಸವರಾಜ ಬೊಮ್ಮಾಯಿ, ಪ್ರಹ್ಲಾದ್ ಜೋಶಿ, ಹೀಗೆ ಬಿಜೆಪಿಯ ಹಲವು ನಾಯಕರು ಸಭೆಗಳನ್ನ ಮಾಡಿ ಅವ್ರ ಜೊತೆಗೆ ಸಂಧಾನ ಸಭೆಗಳನ್ನ ಮಾಡುವ ಮೂಲಕ ಅವ್ರನ್ನ ಮನವೊಲಿಸುವಂತ ಒಂದು ಪ್ರಯತ್ನ ಮಾಡಿದ್ರು. ಅದಾದ ಬಳಿಕ ಅವರಿಗೆ ಯಾವುದೇ ಒಂದು ಸೂಕ್ತವಾದಂತ ಒಂದು ಸ್ಥಾನಮಾನ ಸಿಗದೇ ಇರ್ತಕ್ಕಂಥ ಭರವಸೆ ಸಿಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಬಿಜೆಪಿಯ ಪ್ರಚಾರದಿಂದ ದೂರ ಉಳಿದ್ರು. ಅದಾದ ಬಳಿಕ ಜನಾರ್ದನ್ ರೆಡ್ಡಿ ಅವರ ಮೂಲಕ ಒಂದು ಸಂದೇಶವನ್ನು ಕೂಡ ಕಳಿಸಿದ್ರು, ನಾವು ಅವರಿಗೆ ಸ್ಥಾನಮಾನ ಕೊಡುವಂತ ಒಂದು ಇದು ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಅವರಿಗೆ ಒಂದು ಸ್ಪಷ್ಟವಾಗಿ ಅವ್ರಿಗೆ ಗೊತ್ತಾಗ್ಲಿಲ್ಲ ಅವ್ರು ಯಾವ ಒಂದು ಸ್ಥಾನಮಾನ ಕೊಡ್ತಾರೆ ಅಂತ ಹೇಳಿ.
ರೈಟ್,
ಅದಾದ ಬಳಿಕ ಅವರು ಸೈಲೆಂಟ್ ಆಗ್ತಾರೆ. ನಂತರ ಅವರು ಈ ಒಂದು ಕಾಂಗ್ರೆಸ್ಗೆ ಸೇರ್ಪಡೆ ಆಗುವಂತ ಬೆಳವಣಿಗೆಗಳು ಕೂಡ ನಡೀತಕ್ಕಂಥದ್ದು ಪ್ರತಿಮಾ.
ಎಸ್ ದೊಡ್ಡೇಶ್, ಹಾಗೆ ಸಂಪರ್ಕದಲ್ಲಿ ಇನ್ನಷ್ಟು ಡೀಟೇಲ್ಸ್ ಪಡಿತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.